Anjanappa sir, ಒಕ್ಕಲಿಗರ ಸಂಘ ಒಂದು ನಿರ್ಧಾರ ತೆಗೆದುಕೊಳ್ತಾ ಇದೆ.
sir
ಆ ನಿರ್ಧಾರದ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಸಚಿವರುಗಳು ಇದ್ದಾರೋ ಇಲ್ಲವೋ ಗೊತ್ತಿಲ್ಲ.
ಇಲ್ಲ ಸರ್, ಇವತ್ತು ನಮ್ಮದು ಮೀಟಿಂಗ್ ಇತ್ತು ಸರ್.
ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತೀರಿ.
35 ಜನ ನಿರ್ದೇಶಕರು, ಕೆಂಚಪ್ಪಗೌಡರು ಆಗಲೇ ಮಾತನಾಡಿದರು, ನಲ್ಲಿಗೆರೆ ಬಾಲು ಕೂಡ ಮಾತನಾಡಿದರು. ಯುನಾನಿಮಸ್ ಡಿಸಿಷನ್ ಸರ್. ನಾನು ಆ ಡಿಸಿಷನ್ ಹೇಳೋದಕ್ಕಿಂತ ಮೊದಲು ಇದೆಂಥ ಅವೈಜ್ಞಾನಿಕ ಅಂದರೆ ಸರ್, ಎಲ್ಲೋ ಒಂದು ಕಡೆ ಆ ಫಿಗರ್ ನೋಡಿದ ತಕ್ಷಣವೇ IAS ಆಫೀಸರ್ಗಳು ಸರ್ಕಾರದ ಮಟ್ಟದಲ್ಲಿ ಅಷ್ಟು ಉನ್ನತ ಮಟ್ಟದಲ್ಲಿರೋರು, ಅವ್ರು ಕೊಟ್ಟರೆ ಇಂಥ ಅವೈಜ್ಞಾನಿಕ ರಿಪೋರ್ಟ್ಗೆ ಒಬ್ಬರು ಚೀಫ್ ಮಿನಿಸ್ಟರ್ ಅವ್ರನ್ನ ಸಣ್ಣ ಭಾಷೆಯಲ್ಲಿ ಮಾತನಾಡೋದು ಬೇಡ, ಅವ್ರ ಕುರ್ಚಿ ಗೌರವ ಕೊಟ್ಟು ಮಾತನಾಡೋಣ. ಮರಸು ಒಕ್ಕಲ ಮಕ್ಕಳು 3680 ಅಂತಾರಲ್ಲ ಸರ್, ನೀವು ಹೊಸಕೋಟೆಗೆ ಹೋದರೆ ಒಂದು 3 ಹಳ್ಳಿ ಸೇರಿಸಿದ್ರೆ ಅಷ್ಟಿರ್ತಾರೆ. ಇಂಥದ್ದು ನೋಡಿದಾಗೆ ಇವ್ರು ಏನಾಗಿದೆ ಅಂತ ಹೆಂಗೆ ಮುಂದಿದ್ದೆಲ್ಲ ಸರ್ ಹೇಳಿದರು, ತುಂಬ ಪೊಲಿಟಿಕಲ್ ಇಶ್ಯೂಸ್ ಏನೇನೋ ಇರ್ತವೆ. ಒಬ್ಬ ಆರ್ಡಿನರಿ ಮ್ಯಾನ್ ಆಗಿ, ನಾನೊಬ್ಬ ಸಂಘದ ನಿರ್ದೇಶಕನಾಗಿ, ಇವ್ರಿಗೆ ದೇವರ ಏನಾದರೂ ಕಾಮನ್ ಸೆನ್ಸ್ ಕೊಟ್ಟಿದ್ದಾನ? ಏನಾದರೂ ಒಬ್ಬ ಪ್ರೈಮರಿ ಸ್ಕೂಲ್ ಹುಡುಗ ನೋಡಿದ್ರು ಕೂಡ ನಗಾಡ್ತಾನೆ. ಇಂಥದನ್ನು ಈ ಮಟ್ಟದಲ್ಲಿ ನಾವು ಡಿಸ್ಕಷನ್ಗೆ ಇಟ್ಕೊಂಡು ಅಲ್ಲಿ ಒಬ್ಬ ಮಂತ್ರಿಗಳು ಕರೆದು ನಮ್ಮ ರೊಕ್ಕನ ಖರ್ಚು ಮಾಡಿ ಅಲ್ಲಿ ಕೂತ್ಕೊಂಡು ಉಣ್ಕೊಂಡು ಮಾತಾಡೋದಕ್ಕೆ ಯಾಕ್ರಿ ಬೇಕು ಸರ್? ಇದು ವೆರಿ ಅನ್ಫಾರ್ಚುನೇಟ್. ಒಬ್ಬ ಸಾಮಾನ್ಯ ಜನ, ನಾನು ಬರೀ ಡಾಕ್ಟ್ರಾಗಿ ಮಾತಾಡ್ತಿಲ್ಲ, ನಾನು ಒಬ್ಬ ಜನಸಾಮಾನ್ಯರು ಕೂಡ ನಗಾಡೋಂಥ ಇಂಥ ರಿಪೋರ್ಟ್ನ ರಾಜ್ಯ ಮಟ್ಟದಲ್ಲಿ ಮಾತಾಡ್ತೀರ ಹೈಕಮಾಂಡ್ ಅಂತ ಸರ್. ಹೈಕಮಾಂಡ್ನ ಡೆಲ್ಲಿಯೊಳಗೆ ಕೂತ್ಕೊಂಡು ಅವ್ರಿಗೆ ಏನು ರೀ ಸರ್ ಗೊತ್ತಾಗುತ್ತೆ ನಮ್ಮ ರಾಜ್ಯದ ಒಕ್ಕಲಿಗರ ಪೊಸಿಷನ್ನು? ಗಂಗಟ್ಗಾರ್ ಒಕ್ಕಲಿಗರು 86,000 ಅಂತಾರೆ. ನೀವು ಇಡೀ ಮಂಡ್ಯ, ಹಾಸನ ಎಷ್ಟು ಸೇರಿದರೆ ಏನು ಬೇಡ ಸರ್, ಸಿಮ್ಮಲ್ ಒಂದು ಕ್ಲಾರಿಫಿಕೇಷನ್. ಮನೆ ಮನೆಗಂತೂ ಹೋಗಿಲ್ಲ ಬಿಡಿ, ನನ್ನ ಮನೆಗಂತೂ ಬಂದಿಲ್ಲ. ನಮ್ಮಲ್ಲಿ 4,000 ಎಂಪ್ಲಾಯೀಸ್ ಇದ್ದಾರೆ, 20 ಜನ ಬಿಟ್ಟರೆ ಬೇರೆ ಯಾರ ಮನೆಗೂ ಹೋಗಿಲ್ಲ. ಅದಕ್ಕಿಂತ ಭಾಳ ಇಂಪಾರ್ಟೆಂಟು, ಒಕ್ಕಲಿಗರ ಸಂಘ ಅಂತ ಒಂದು ಸಂಘ ಇದೆ. ಜಸ್ಟ್ ಒಂದು ಕ್ಲಾರಿಫಿಕೇಷನ್ಗೆ ನಿಮ್ಮಲ್ಲಿ ಮೆಂಬರ್ಸ್ ಲಿಸ್ಟ್ ಕೊಡಿ ಅಂದರೆ ಸಿಕ್ಕೋಗ್ಬಿಟ್ಟಿರೋದಲ್ಲ ಸರ್. ಇಷ್ಟು ಮಾಡಲಿಲ್ಲ ಅಂದರೆ ಒಂದು ರಾಜ್ಯ ಮಟ್ಟದಲ್ಲಿ ಜನಸಾಮಾನ್ಯರು ನಗಾಡಲ್ವ ಸರ್? ಇದೇನು ಸರ್ಕಾರನ, ಇದೇನು ರಿಯಲಿ ಅನ್ಫಾರ್ಚುನೇಟ್. ಇಂಥವ್ರು ನಮ್ಮನ್ನು ಆಳ್ತಾರಲ್ಲ, ಅದಕ್ಕೆ ಅವಮಾನ ಆಗುತ್ತೆ ನಮಗೆ. ವಿದ್ಯೆ ಅನ್ನೋದಕ್ಕೆ ಏನು ಸರ್, ಅದಕ್ಕೇನು ಇಂಪಾರ್ಟೆನ್ಸ್ ಇದೆ ಹೇಳಿ ಸರ್? ಸೊ ಅವಿದ್ಯಾವಂತರು ಕೂಡ ಹಿಂಗೆ ನಡ್ಕೊಳ್ಳಲ್ಲ ಆ ಮಟ್ಟದಲ್ಲಿ. ಎಲ್ಲ ಒಬ್ಬರು ಹೆಬ್ಬೆಟ್ಟು ಚೀಫ್ ಮಿನಿಸ್ಟ್ರು ಇರ್ತಾರೆ, ನಮ್ಮ ಚೀಫ್ ಮಿನಿಸ್ಟ್ರು ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಆದ ಘನತೆ ಇದೆ, ಅವ್ರು ಇದನ್ನು ತರಲೇಬಾರ್ದಿತ್ತು ಸರ್.
ಓಕೆ,
ನಮ್ಮಂಥವ್ರ ಕೈಲಿ ಇಂಥ ಮಾತು ಆಡಿಸ್ಕೋಬಾರ್ದಿತ್ತು. This is very very unfortunate.
S, ದಲಿತ ಮುಖಂಡರಾದ ವೆಂಕಟಸ್ವಾಮಿ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ವೆಂಕಟಸ್ವಾಮಿ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.